ಇದು ಬಂದು ತೇಜೂರು ಡಿ ಎಚ್ ಹೋಗಿ ನಾನು ಕೇಳ್ತೀನಿ, ಸರ್ ಈ ಥರ ಮಾಡಿದಿರಲ್ಲ ಏನು ಸರ್ ಅಂತ ಅಂದರೆ, ಇದು ನನಗೆ ಸಂಬಂಧಪಡಲ್ಲ, ಜಿಲ್ಲಾ ಪಂಚಾಯತಿ ಸಿ ಒಗೆ ಸಂಬಂಧಪಡುತ್ತೆ ಅಂತ ಹೇಳ್ತಾರೆ ಡಿ ಎಚ್ ಒ. ಹಂಗೆ ನಿಮ್ಮ ಇಲಾಖೆ ಅಲ್ವಾ ಇದು? ಆರೋಗ್ಯ ಕೇಂದ್ರ ನಿಮ್ಮ ಇಲಾಖೆ ಅಲ್ವಾ? ಹಾಂ,
ಅದು ಆರೋಗ್ಯ ಕೇಂದ್ರನಾ یا ತಾಲೂಕ್ ಪಂಚಾಯತಿನ?
ಆರೋಗ್ಯ ಕೇಂದ್ರ ನೋಡಿ, ಒಂದು ವಿಡಿಯೋ ಕೊಡ್ತೀನಿ. ಈ ವಿಡಿಯೋನಲ್ಲಿ ಈ ಥರ ಇದೆ. ಒಂದು ಜಾಹೀರು ಮೂಡಿಸ್ತಾರೆ, ಸೊಳ್ಳೆಗಳು ಕೂರಬಾರ್ದು, ನಿಮ್ಮ ಮನೆ ಹತ್ರ ತೆಂಗಿನ ಚಿಪ್ ಇರಬಾರ್ದು, ತೆಂಗಿನ ಮೊಟ್ಟೆ ಇರಬಾರ್ದು ಅಂತ ಹೇಳ್ಬಿಟ್ಟು ಜಾಹೀರಾತು ಕೊಡ್ತಾರೆ. ಆಸ್ಪತ್ರೆ ಕೇಂದ್ರಗಳೇ ಇವ್ರದ್ದುಗಳ್ದೇ ಹಿಂಗೈತೆ ಉಳ್ಕೋ.
ಆ ಥರದ್ದು ಎಷ್ಟು ಇದರಲ್ಲಿ ಕೇಂದ್ರಗಳು.
ಇಷ್ಟು ಇನ್ನೆಷ್ಟಿರ್ಬಾರ್ದು. ಅಗಿಲೆ ಅಗಿಲೆ ಹಾಸ್ಪಿಟ್ಲು ಸೋರ್ತಾ ಇದೆ, ಗೇಣ್ಗೆರೆ ಆಸ್ಪತ್ರೆ ಸೋರ್ತಾ ಇದೆ, ಅಲ್ಲಿ ಡಾಕ್ಟ್ರುಗಳು ಇರಲ್ಲ. ಗೇಣ್ಗೆರೆ ಆಸ್ಪತ್ರೆನಲ್ಲಿ ವಾರಕ್ಕೆ ಒಂದೇ ಸತಿ ಡಾಕ್ಟ್ರು ಕೂರೋದು.